ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ವೆರೈಟಿ ಆಗಿರೋ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಅಂದರೆ ಕರಾವಳಿಯ ಸ್ಪೆಷಲ್ ರೆಸಿಪಿ, ಫೇಮಸ್ ಆಗಿರುವಂಥ ರೆಸಿಪಿ ಮಾಡ್ತಾ ಇರೋದು. ಅದನ್ನು ನಾನು ಮೈದಾ ಬಳಸದೆ ನಿಮಗೆ ಯಾವ ರೀತಿ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ರವೆ ಮತ್ತು ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಮಾಡೋದು. ನೋಡಿ, ಮೊದಲು ನಾನಿಲ್ಲಿ 1 ಕಪ್ಪು ಗೋಧಿ ಹಿಟ್ಟು ತಗೋತಾ ಇದ್ದೀನಿ. ಅಂದರೆ 250 ml ಕಪ್ಪಲ್ಲಿ ಅಳತೆ ಮಾಡಿ ತಗೊಂಡಿರೋದು. 1/4 ಕಪ್ ರವೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಉಪ್ಪಿಟ್ಟು ರವೆ ಉಪಯೋಗಿಸಿರೋದು, ಚಿರೋಟಿ ರವೆ ಬೇಕಿದ್ರೆ ಅದು ಉಪಯೋಗಿಸ್ಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಸ್ವಲ್ಪ ಅರಶಿನ ನೋಡಿ, ಇದು ಕಲರಿಗೋಸ್ಕರ ಮಾತ್ರ ನಾನಿಲ್ಲಿ ಹಾಕ್ತಾ ಇರೋದು. ಇನ್ನು 1 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದ್ಸಲ ಇದನ್ನು ಚೆನ್ನಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ಆ ಎಣ್ಣೆ ಉಪ್ಪು ಎಲ್ಲ ಕೂಡ ಮಿಕ್ಸ್ ಆಗಿ ಬರಬೇಕು. ಆಮೇಲೆ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಕೊಳ್ಳಿ. ಅಂದರೆ ನಾವು ಇಲ್ಲಿ ಚಪಾತಿ ಹಿಟ್ಟು ರೆಡಿ ಮಾಡೋದಕ್ಕಿಂತಲೂ ಸ್ವಲ್ಪ ಗಟ್ಟಿಯಾಗಿ ಇದನ್ನು ರೆಡಿ ಮಾಡಬೇಕು. ಅಂದರೆ ಜಾಸ್ತಿ ನೀರು ಸೇರಿಸಬಾರ್ದು, ಲೈಟಾಗಿ ಎಷ್ಟು ಬೇಕೋ ನೋಡಿಕೊಂಡು ಸೇರಿಸಿದರೆ ಸಾಕು. ಅಂದರೆ ಸಾಫ್ಟಾಗಿ ಬರೋದು ಬೇಡ, ಚಪಾತಿ ಹಿಟ್ಟಿನಷ್ಟು ಸಾಫ್ಟ್ ಬೇಡ, ಸ್ವಲ್ಪ ಗಟ್ಟಿಯಾಗಿ ನೀರಾದಷ್ಟು ಕಡಿಮೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹಿಟ್ಟು ರೆಡಿಯಾಗಿದೆ. ಇನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ಪ್ರೆಡ್ ಮಾಡಿಬಿಟ್ಟು ಫುಲ್ಲಾಗಿ ಎಣ್ಣೆ ಹಾಕ್ಬಿಟ್ಟು ಫುಲ್ಲಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಮುಚ್ಚಿಟ್ಕೊಳ್ಳಿ. ಅಂದರೆ ನಮಗೆ ಇದಕ್ಕೊಂದು ಫಿಲ್ಲಿಂಗ್ಸ್ ರೆಡಿ ಮಾಡೋದಕ್ಕಿದೆ, ಅಷ್ಟು ಹೊತ್ತು ಇದನ್ನು ರೆಸ್ಟ್ ಮಾಡಿದರೆ ಸಾಕು. ಇನ್ನು ಜಾಸ್ತಿ ರೆಸ್ಟ್ ಮಾಡಬೇಕು ಆ ರೀತಿ ಏನಿಲ್ಲ. ನೀವು ಫಿಲ್ಲಿಂಗ್ಸ್ ರೆಡಿ ಆಗಿದ್ದರೆ ನಿಮಗೆ ಕೂಡಲೇ ಇದನ್ನು ಮಾಡಲೂಬಹುದು. ನಾನಿಲ್ಲಿ ಮುಚ್ಚಿಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಮಗೆ ಬೇಕಾಗಿರೋದು ರವೆ. ನಾನಿಲ್ಲಿ 1/4 ಕಪ್ಪು ರವೆ ತಗೊಂಡಿರೋದು. ಇದು ನಾನು ತಗೊಂಡಿರೋದು ಉಪ್ಪಿಟ್ಟು ಮಾಡ್ತೀವಲ್ವ, ಬಾಂಬೆ ರವೆ ತಗೊಂಡಿರೋದು. ಆದ ಕಾರಣ ಇಲ್ಲಿ ಚಿರೋಟಿ ರವೆ ಉಪಯೋಗಿಸಿದರೆ ನೇರವಾಗಿ ಉಪಯೋಗಿಸ್ಬೋದು. ಆದ ಕಾರಣ ನಾನು ಇದನ್ನು ಸ್ವಲ್ಪ ಹುಡಿ ಮಾಡಿ ಪುನಃ ಉಪಯೋಗಿಸ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹುಡಿ ಮಾಡ್ತೀನಿ. ನೋಡಿ, ಈ ರೀತಿ ಹುಡಿ ಮಾಡಿದ್ದೀನಿ. ನುಣ್ಣಗೆ ಹುಡಿ ಮಾಡೋದು ಬೇಡ, ಲೈಟಾಗಿ ಆದರೆ ಸಾಕು. ಚಿರೋಟಿ ರವೆಯ ಇದರಲ್ಲಿ ಬಂದರೆ ಸಾಕು. ಇದಕ್ಕೆ 1/4 ಕಪ್ಪು ಸಕ್ಕರೆ, ಅದನ್ನು ಕೂಡ ಒಂದು ರೌಂಡು ತಿರುಗಿಸಿ ತರ್ತೀನಿ. ನೋಡಿ, ಈ ರೀತಿ ಇದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಅದೇ ರೀತಿ ಅರ್ಧ ಕಪ್ಪು ತೆಂಗಿನ ತುರಿ, ಅದು ಕೂಡ ಅದೇ ರೀತಿ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹುಡಿ ಮಾಡಿ ತರ್ತೀನಿ ನಾನು. ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಹುಡಿ ಮಾಡಿ, ನೀರೇನು ಸೇರಿಸೋದು ಬೇಡ. ನೋಡಿ, ಇಲ್ಲಿ ಇದು ಕೂಡ ರೆಡಿಯಾಗಿದೆ. ಅದೆಲ್ಲ ಸೈಡಲ್ಲಿ ಇಟ್ಕೊಳ್ಳಿ ಇವಾಗ. ಇನ್ನು ನೋಡಿ, ಸ್ಟವ್ ಆನ್ ಮಾಡಿಬಿಟ್ಟು ಮೊದಲು ನಾವು ಹಾಕಿರುವಂತಹ ರವೆನ ಸ್ವಲ್ಪ ಹುರಿಬೇಕು. ಎಣ್ಣೆ ತುಪ್ಪ ಏನು ಹಾಕೋದು ಬೇಡ, ಹಾಗೆ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಜಾಸ್ತಿ ಕಲರ್ ಚೇಂಜ್ ಆಗೋ ತನಕ ಹುರಿಯೋದೇನು ಬೇಡ, ಮೊದಲು ಸ್ವಲ್ಪ ಹುರ್ಕೊಳ್ಳಿ. ನೋಡಿ, ಈ ರೀತಿ ಬಂದರೆ ಸಾಕು. ಸ್ವಲ್ಪ ಕಲರ್ ಎಲ್ಲ ಲೈಟ್ ಅಂದರೆ ಜಾಸ್ತಿ ಬೇಡ, ಜಸ್ಟ್ ಬಿಸಿ ಆದರೆ ಸಾಕು. ಆಮೇಲೆ ಇದಕ್ಕೆ ನಾವು ಹುಡಿ ಮಾಡಿಟ್ಟಿರುವಂತಹ ತೆಂಗಿನ ತುರಿ ಸೇರಿಸಬೇಕು. ಅದನ್ನು ಕೂಡ ಇದರ ಜೊತೆನೆ ಎಲ್ಲ ಕೂಡ ಮಿಕ್ಸ್ ಆಗಲಿ. ಅದು ಸ್ವಲ್ಪ ಡ್ರೈ ಆಗಿ ಬರಬೇಕು ತೆಂಗಿನ ತುರಿ. ಈ ರೀತಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕು.
ಆದಮೇಲೆ ಲಾಸ್ಟಿಗೆ ನಾವಿಲ್ಲಿ ಸಕ್ಕರೆ ಹುಡಿ ಸೇರಿಸ್ತಾ ಇರೋದು. ನಿಮಗೆ ಸಕ್ಕರೆ ಬೇಕಿದ್ರೆ ಹಾಗೇನು ಹಾಕ್ಬೋದು, ತೊಂದರೆ ಏನಿಲ್ಲ. ನಾನಿಲ್ಲಿ ಹುಡಿ ಮಾಡಿ ಸೇರಿಸ್ತೀನಿ. ಇನ್ನು ಸಕ್ಕರೆ ಹಾಕಿದ ಮೇಲೆ ಜಾಸ್ತಿ ಬಿಸಿ ಮಾಡಬಾರ್ದು, ಅದು ಬೇಗ ಮೆಲ್ಟ್ ಆಗುತ್ತೆ. ಎಲ್ಲ ಕೂಡ ಮಿಕ್ಸ್ ಅದು ಆಗುವಷ್ಟು ಹೊತ್ತು ಇಟ್ಟರೆ ಸಾಕು. ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಕೊಂಡಿದ್ದೀನಿ, ಸಾಕು. ಒಂದ್ಸಲ ಎಲ್ಲ ಮಿಕ್ಸ್ ಆದರೆ ಸಾಕು, ಜಾಸ್ತಿ ಏನು ಬೇಡ. ನೋಡಿ, ಸಕ್ಕರೆ ಎಲ್ಲ ಕಡೆ ತಲುಪಿದರೆ ಸಾಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಳ್ಳಿ, ಸಾಕು. ಇನ್ನು ಜಾಸ್ತಿ ಹೊತ್ತು ಮಾಡೋದು ಬೇಡ. ಆಮೇಲೆ ಇದರಲ್ಲೇ ಇಡೋದು ಬೇಡ, ಬೇರೊಂದು ಬೌಲಲ್ಲಿ ಚೇಂಜ್ ಮಾಡ್ಕೊಳ್ಳಿ. ಯಾಕಂದರೆ ಅದು ಬಿಸಿಗೆ ಪುನಃ ಮೆಲ್ಟ್ ಆಗೋ ಚಾನ್ಸ್ ಇರುತ್ತೆ, ಆದ ಕಾರಣ ಸಾಕು. ಇದನ್ನು ತೆಗಿತಾ ಇದ್ದೀನಿ. ಇಲ್ಲಿ ಫಿಲ್ಲಿಂಗ್ಸ್ ಎಲ್ಲ ರೆಡಿ ಆಯಿತು. ನೆಕ್ಸ್ಟ್ ನೋಡಿ, ನಮ್ಮ ಹಿಟ್ಟು ಕೂಡ ಇಲ್ಲಿ ರೆಡಿ ಆಗಿದೆ. ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅರಶಿನ ಹುಡಿ ಹಾಕ್ಬಿಟ್ಟು ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಬೇಕು ಈ ರೀತಿ. ನೋಡಿ, ಈ ರೀತಿ ಉಂಡೆ ಮಾಡಿಬಿಟ್ಟು ಸ್ವಲ್ಪ ಹುಡಿ ಎಲ್ಲ ಹಾಕ್ಬಿಟ್ಟು ಲೈಟಾಗಿ ಲಟ್ಟಿಸ್ಕೊಳ್ಳಿ ಮೊದಲು. ನೋಡಿ, ಈ ರೀತಿ ಲೈಟಾಗಿ ಲಟ್ಟಿಸ್ಕೊಳ್ಳಿ. ಮೊದಲು ಈ ರೀತಿ ಲಟ್ಟಿಸಿದ ಮೇಲೆ ನಾವು ಪುನಃ ಇದನ್ನು ಲಟ್ಟಿಸಬೇಕು. ಅಂದರೆ ನಾವು ಫಿಲ್ಲಿಂಗ್ಸ್ ಹಾಕ್ಬಿಟ್ಟು ಪುನಃ ಲಟ್ಟಿಸ್ತಾ ಇದ್ದೀನಿ. ಅಥವಾ ನಿಮಗೆ ಒಂದರ ಮೇಲೊಂದು ಇವಾಗ ಮಾಡಿಬಿಟ್ಟು ಆಮೇಲೆ ಫಿಲ್ಲಿಂಗ್ಸ್ ಹಾಕ್ಬಿಟ್ಟು ಇನ್ನೊಂದು ಹಿಟ್ಟನ್ನು ಇದೇ ರೀತಿ ಲಟ್ಟಿಸಿ ಅದರ ಮೇಲೆ ಹಾಕ್ಬಿಟ್ಟು ಮಾಡ್ಬೋದು. ನಾನಿಲ್ಲಿ ಒಂದರಲ್ಲೇ ಒಂದೇ ಸ್ಟೆಪ್ಪಲ್ಲಿ ಮುಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ಇದರ ಒಳಗಡೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಇದೆಯಲ್ವಾ, ರವೆ ಫಿಲ್ಲಿಂಗ್ಸ್, ಅದನ್ನು ಹಾಕಬೇಕು. ಜಾಸ್ತಿ ಹಾಕೋದು ಬೇಡ, ನಾನಿಲ್ಲಿ 2 ಸ್ಪೂನಷ್ಟು ಹಾಕ್ತೀನಿ. ಜಾಸ್ತಿ ಹಾಕ್ಬಿಟ್ರೆ ನಾವು ಲಟ್ಟಿಸುವಾಗೆಲ್ಲ ಅದು ಹೊರಗಡೆ ಬಂದುಬಿಡುತ್ತೆ. ನೋಡಿ, ಈ ರೀತಿ ಹಾಕ್ಬಿಟ್ಟು ಇನ್ನು ಫುಲ್ಲಾಗಿ ಕವರ್ ಮಾಡಬೇಕು ಇದನ್ನು. ನೋಡಿ, ಈ ರೀತಿ ಫುಲ್ಲಾಗಿ ಅದು ಹೊರಗಡೆ ಬರದ ರೀತಿಯಲ್ಲಿ ಈ ರೀತಿ ಮಾಡಬೇಕು. ಟೈಟಾಗಿ ಮಾಡ್ಕೊಳ್ಳಿ. ಅಂಟಿಸುವಾಗ ಟೈಟಾಗಿ ಅಂಟಿಸ್ಬಿಟ್ಟು ಆಮೇಲೆ ಈ ರೀತಿ ಉಂಡೆ ಮಾಡಿಬಿಟ್ರೆ ಹೊರಗಡೆ ಬರಲ್ಲ. ನೋಡಿ, ಈ ರೀತಿ ಮಾಡಿಬಿಟ್ಟು ಲೈಟಾಗಿ ಮಾಡಿ ಇನ್ನು ಇದನ್ನು ಪುನಃ ಲಟ್ಟಿಸಬೇಕು. ಕೈಯಲ್ಲೇ ಒಂದು ಸಲ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಆವಾಗ ಒಳಗಿರುವಂಥ ಫಿಲ್ಲಿಂಗ್ಸ್ ಎಲ್ಲ ಕಡೆ ಬರುತ್ತೆ. ಇನ್ನು ಪುನಃ ಅದೇ ರೀತಿ ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ. ಇನ್ನು ಜಾಸ್ತಿ ಪ್ರೆಷರ್ ಹಾಕಬಾರ್ದು, ಹಾಕಿದರೆ ಅದು ಹೊರಗಡೆ ಬರುತ್ತೆ. ನಿಧಾನಕ್ಕೆ ಈ ರೀತಿ ಲಟ್ಟಿಸಿದರೆ ಆಯಿತು, ಆರಾಮವಾಗಿ ಮಾಡ್ಬೋದು ನಮಗೆ. ನೋಡಿ, ಈ ರೀತಿ ಅಂದರೆ ನಾನಿಲ್ಲಿ ಕರಾವಳಿಯ ಫೇಮಸ್ ಆಗಿರುವಂತಹ sanjeera ಮಾಡ್ತಾ ಇರೋದು. ಮಂಗಳೂರು, ಉಡುಪಿ ಎಲ್ಲ ಕಡೆ ಬೇಕರಿಗಳಲ್ಲಿ ಹೋದರೂ ಸಿಗುತ್ತೆ ಅದು. sanjeera ಅಂದರೆ sanjeera ಮೇಯ್ನಾಗಿ ಮೈದಾ ಉಪಯೋಗಿಸ್ಕೊಂಡು ಮಾಡೋದು. ಅದರ ಬದಲು ನಾನು ಮೈದಾ ಬಳಸದೆ ಕೂಡ ಈ ರೆಸಿಪಿ ರುಚಿಯಾಗಿ ಗರಿ ಗರಿಯಾಗಿ ಗೋಧಿ ಹಿಟ್ಟು ಉಪಯೋಗಿಸಿನೂ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿರೋದು. ನೋಡಿ, ಇದನ್ನು ಎಣ್ಣೆಯಲ್ಲಿ ಹಾಕಿಬಿಟ್ಟು ಫ್ರೈ ಮಾಡಿದ್ರಾಯಿತು. ನಾನಿಲ್ಲಿ ಮೊದಲೇ ಒಂದೆರಡು ಫ್ರೈ ಮಾಡಿದ್ದೀನಿ, ಆಮೇಲೆ ಹಾಕ್ತಾ ಇರೋದು, ಆದ ಕಾರಣ ಎಣ್ಣೆ ಆ ರೀತಿ ಇರೋದು. ನೋಡಿ, ಇನ್ನು ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ರೀತಿ, ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ ಅದು. ಇಲ್ಲಿ ನಾವು ಇದನ್ನು ಫ್ರೈ ಮಾಡುವಾಗ ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲಿಟ್ಟು ಮಾಡ್ಕೊಳ್ಳಿ, ಯಾಕಂದರೆ ನಮಗಿದು ಕ್ರಿಸ್ಪಿಯಾಗಿ ಬರಬೇಕು.
ಅಂದರೆ ನಾವಿಲ್ಲಿ ಗೋಧಿ ಹುಡಿ ಉಪಯೋಗಿಸಿರೋದು, ಮೈದಾ ಅಲ್ಲ. ಆದ ಕಾರಣ ಒಳ್ಳೆ ಕ್ರಿಸ್ಪಿಯಾಗಿ ಬರಬೇಕು ಅಂತ ಇದ್ದರೆ ಸ್ವಲ್ಪ ಹೊತ್ತು ಜಾಸ್ತಿ ಇದನ್ನು ಫ್ರೈ ಮಾಡಬೇಕು. ಅವಾಗ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ಅಂದರೆ ಹೈ ಫ್ಲೇಮಲ್ಲಿಟ್ಟು ಮಾಡೋದು ಬೇಡ, ಲೈಟಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮಾಡಿದರೆ ಕರೆಕ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಸೂಪರಾಗಿರುವಂತಹ ಗೋಧಿ ಹಿಟ್ಟಲ್ಲಿ ಮಾಡಿರುವಂತಹ sanjeera ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇದೆ. ನೀವು ಕೂಡ ಒಂದ್ಸಲ ಇದನ್ನು ಈ ರೀತಿ ಟ್ರೈ ಮಾಡಿ ನೋಡಿ. ಮೈದಾ ಬಳಸದೇನು ನಮಗೆ ರುಚಿಯಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಂಜೆ ಟೀ ಜೊತೆ ಎಲ್ಲ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ ಇದು. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದರೆ ಅದರ ಕರೆಕ್ಟ್ ರುಚಿ ಸಿಗೋದು ನಿಮಗೆ. ನೋಡಿ, ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಮಾತ್ರ ಫಾಲೋ ಮಾಡೋದಕ್ಕೆ ಮರಿಬೇಡಿ. ನೋಡಿ ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಒಳಗಿರುವ ಫಿಲ್ಲಿಂಗ್ಸ್ ಎಲ್ಲ ನೋಡಿ ಕರೆಕ್ಟಾಗಿ ಸೆಟ್ಟಾಗಿ ಸಿಕ್ಕಿದೆ ನಮಗೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ ರೆಸಿಪಿ ಜೊತೆ ಬರ್ತೀನಿ. Okay, thank you.